ಗಡಿ ಗುರುತಿಸಲು ತೆರಳಿದ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿ, ಸ್ಥಳೀಯರ ನಡುವೆ ತಳ್ಳಾಟ ನೂಕಾಟ, ಬರಿಗೈಯಲ್ಲಿ ಹಿಂದಿರುಗಿದ ಅಧಿಕಾರಿಗಳು. ಒತ್ತುವರಿಯಾಗಿರುವ ಜಮೀನು ಅಳತೆ ಮಾಡಿ ಗಡಿ ಗುರುತಿಸಲು ತೆರಳಿದ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಘಟನೆ ಪಿರಿಯಾಪಟ್ಟಣ ತಾಲೂಕಿನ ಕೆ ಬಸವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗಡಿ ಗುರುತಿಸಲು ಬಂದ ಅಧಿಕಾರಿಗಳ ಮುಂದೆ ದೂರುದಾರರು ಕುಟುಂಬ ಹಾಗೂ ಒತ್ತುವರಿ ಮಾಡಿಕೊಂಡ ಕುಟುಂಬದ ಸದಸ್ಯರು ತಳ್ಳಾಡಿ ನೂಕಾಡಿ ಹೈಡ್ರಾಮಾ ನಡೆಸಿ ಅಳತೆ ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಗಡಿ ಗುರುತಿಸುವ ಕಾರ್ಯ ಕೈಬಿಟ್ಟ ಅಧಿಕಾರಿಗಳು ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. ಪಿರಿಯಾಪಟ್ಟಣ ತಾಲೂಕು ಹಾರನಹಳ್ಳಿ ಹೋಬಳಿಯ ಕೆ ಬಸವನಹಳ್ಳಿ ಗ್ರಾಮ ಸರ್ವೆ ನಂಬರ್ ನಲವತ್ತು ಬಾರ್ ನಾಲ್ಕು ಹಾಗೂ ಒಂದು ಬಾರ್ ಹನ್ನೊಂದರಲ್ಲಿ ಒಂಬತ್ತು ಕುಂಟೆ ಜಮೀನಿನಲ್ಲಿ ಅತಿಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ತಿರುಗಾಡಲು ದಾರಿ ಬಿಡದೆ ಹದ್ದುಬಸ್ತು ಕಲ್ಲುಗಳನ್ನು ಕಿತ್ತು ಹಾಕಿ ಅತಿಕ್ರಮವಾಗಿ ಬೇಲಿ ನಿರ್ಮಿಸಿ ವ್ಯವಸಾಯ ಮಾಡಲು ತೊಂದರೆ ಕೊಡುತ್ತಿರುವುದಾಗಿ ಪಿರಿಯಾಪಟ್ಟಣ ತಾಲೂಕು ತಹಸೀಲ್ದಾರ್ ಕುಂಜಿ ಅಹಮದ್ ಅವರಿಗೆ ನಾರಾಯಣ್ ಅವರು ದೂರು ನೀಡಿದರು. ಈ ಹಿನ್ನೆಲೆ ಅಳತೆ ಕಾರ್ಯ ನಡೆಸಿ ಗಡಿ ಗುರುತಿಸಿ ಹದ್ದುಬಸ್ತು ಕಲ್ಲುಗಳನ್ನು ಇಟ್ಟು ಗಡಿ ಗುರುತಿಸುವಂತೆ ಕುಂಜಿ ಅಹಮದ್ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಹಿನ್ನೆಲೆ ವಿಎ ವೀರಣ್ಣ, ಆರ್ಐ ಆನಂದ್ ಹಾಗೂ ತಾಲೂಕು ಸರ್ವೇಯರ್ ಗಿರೀಶ್ ಅವರು ಸ್ಥಳಕ್ಕೆ ಪೊಲೀಸರೊಂದಿಗೆ ಭೇಟಿ ನೀಡಿದ್ದಾರೆ. ಆದರೆ ಈ ವೇಳೆ ನಾರಾಯಣ್ ಅವರಿಗೆ ಅತಿಕ್ರಮ ಮಾಡಿದ ಕುಟುಂಬದವರು ಹಲ್ಲೆ ಮಾಡಲು ಮುಂದಾಗಿ ಕಿತ್ತಾಡಿದ್ದಾರೆ. ಪರಸ್ಪರ ತಳ್ಳಾಡಿ ನೂಕಾಡಿ ಹೈಡ್ರಾಮಾ ನಡೆಸಿದ್ದಾರೆ. ಗಡಿ ಗುರುತಿಸಲು ಯತ್ನಿಸಿದಾಗ ಕಲ್ಲನ್ನು ಕಿತ್ತು ಹಾಕಿದ್ದಾರೆ. ಇನ್ನು ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕಾರಣ ಅಧಿಕಾರಿಗಳು ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. ಆದರೆ ನಾರಾಯಣ್ ಅವರು ನನಗೆ ನ್ಯಾಯ ಸಿಗದಿದ್ದರೆ ಕುಟುಂಬದ ಸಮೇತ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ನ್ಯಾಯಾಲಯದಲ್ಲಿ ಆದೇಶ ಇದ್ದರೂ ನನ್ನ ಜಮೀನನ್ನು ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಪೊಲೀಸ್ ಅಧಿಕಾರಿಗಳ ಮುಂದೆನೇ ಹಲ್ಲೆ ಮಾಡಲು ಮುಂದಾಗಿದ್ದರು, ಏನೂ ಮಾಡಲಿಲ್ಲ ಎಂದಿದ್ದಾರೆ. ಇನ್ನು ನಮಗೆ ಮುಂದೆ ಸಾವೇ ಗತಿ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಇವ್ರದ್ದು ಇನ್ನೂರ ಹದಿನೆಂಟು.
ಮತ್ತೆ ಏನು ಅಲ್ಲಲ್ಲ, ಮತ್ತೆ ಸುಮ್ಮ ಸುಮ್ಮನೆ ಏನಕ್ಕೆ ಅದು ಆಟ ಆಡೋದಕ್ಕೆ ಬರ್ದವ್ರಾ?
ತಹಶೀಲ್ದಾರ್ ಏನಕ್ಕೆ ಈಗ ಕೊಟ್ಟರು ಅದು?
ಅಲ್ಲ ಸರ್, ಅದು ನಮಗೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ನಾವು ಅಳತೆ ಮಾಡಿ ಜಮೀನುಗಳ ಪೊಲೀಸ್ ಸಿಬ್ಬಂದಿ ಒಂದಿಗಳಿಗೆ ನಾವು ಬಂದಿದ್ವಿ.
ಓಕೆ ಓಕೆ
ಅಳತೆ ಮಾಡಿ ಕಲ್ಲುಗಳು ಗುರುತಿ ಗುರುತಿಸಿ ಹಾಕಿದ್ದೀವಿ.
ಹ್ಞೂ ಒತ್ತುವರಿ ತೆರವುಗೊಳ್ಸೋಕ್ಕಾಗಲ್ಲ ನಿಮ್ಮ ಕೈಲಿ.
ನಿಮಗೆ.
ಒತ್ತುವರಿಗಳು ತೆರವುಗೊಳಿಸೋಕೆ ನಮ್ಮ ಹಂತದಲ್ಲಿ ಆಗಲ್ಲ ಸರ್ ಅದು. ಯಾಕಂದ್ರೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಅಂದರೆ ಅದನ್ನು ಅದನ್ನು ನೀವು ಸ ಬರೀ ಕಲ್ಲು ನೆಡಕ್ಕೆ ಮಾತ್ರ ಬಂದಿದ್ರಿ.
ಬಂದಿರೋದು. ಹಾಂ ಸರ್.
ಬರೀ ನೀವು ಹಂಗಾರೆ ಸರ್ವೆಗೆ ಸರಿಯಾಗಿ ಕಂಡು ಬಂದಿಲ್ಲ ನಿಮಗೆ.
ಯಾಕೆ ಸರ್ ಸರಿ ಸರಿಯಾಗಿ ಕಂಡು ಬಂದಿಲ್ಲ? ಸರಿಯಾಗಿ ಹಾಕಿದ್ದೀವಲ್ಲ, ಅಳತೆ ಮಾಡೇ ಕಲ್ಲುಗಳು ಗುರುತಿಸಿದಲ್ವ?
ಈಗ ಉದ್ದೇಶ ಏನಾಗಿದೆ ಸರ್?
ಹಾಂ ಸರ್, ಅಳತೆ ಮಾಡಿ ಕಲ್ಲುಗಳಿಲ್ಲ ಅಂತಂದ್ರೆ ಕಲ್ಲುಗಳು ಗುರುತಿಸಿ ಹಾಕಿದ್ದೀವಿ.
ಈಗ ಉದ್ದೇಶ ಏನಿದೆ? ಹ್ಞೂ ಕಲ್ಗರ್ ಗುರ್ಸ್ ಹಾಕ್ತಿದ್ದೀರಿ.
ಹಾಂ ಸರ್, ಹಾಕ್ಸಿದ್ದೀವಿ.
ಒತ್ತುವರಿ ಕಂಡು ಬಂತಾ?
ಹಾಂ ಸರ್, ಒತ್ತುವರಿ ಇಲ್ಲಿ ಕಂಡು ಬಂದಿಲ್ಲ ಸರ್.
ಒತ್ತುವರಿ ಕಂಡು ಬಂತ?
ಅಂದರೆ ಇಲ್ಲಿ ಕಂಡು ಬಂದಿತ್ತು, ಹಾಕಿದ್ದೀವಿ.
ಓಕೆ.
ಆಲ್ರೆಡಿ ಕಲ್ಗಳು ಇವೆ. ಈಗ ಸಾಹೇಬ್ರು ಸತ್ತಿ ಗಲಾಟೆ ಆಗ್ತಾ ಇದೆ ಅಂತ ಮಾತಾಡಿದೆ.
ಅಲ್ಲ, ನಾವು ಇಲ್ಲೇ ಇದ್ದೀವಿ, ನೀವು ಯಾವ ಕಲ್ಲು ನೆಟ್ಟಿಲ್ಲ. ಅಲ್ಲಲ್ಲ, ಒಂದು ನಿಮಿಷ, ಸರ್ವೆ ಮಾಡಿ ಅದನ್ನ ಗಡಿ ಗುರುತಿಸಿ. ಒಂದು ನಿಮಿಷ, ಈ ಕಡೆ ಬರ ಮನೆ.
ಸರ್ವೆ ಮಾಡಿ ಈ ತರ ಗಡಿ ಗುರ್ತಿಸಿ.
ಚೈನೇ ಹಿಡಿದಿಲ್ಲ, ಹೆಂಗ್ ಸರ್ವೆ ಮಾಡಿ?
ಯಾವ ತರ ಸರ್ವೆ ಆಯ್ತು ಸರ್ ಇಲ್ಲಿ?
ಸರ್ವೆ ಮಾಡ್ಲೇ ಇಲ್ವಲ್ಲ, ಮಾಡಕ್ಕೆ ಬಿಡ್ತಾ ಇಲ್ವಲ್ಲ, ಏನ್ ಮಾಡ್ತೀರಾ?
ಸರ್, ಅದನ್ನೇ ನಾನು ಕೇಳ್ತಾ ಇರೋದು. ಇದಕ್ಕೆ ಕಾರಣ ಏನು ಸರ್? ಸರ್ವೆ ಮಾಡಕ್ ಬಿಡ್ತಾ ಇಲ್ಲ ಕಾರಣ ಅಲ್ಲ, ಈಗ ಈಗ ಹೇಳಿ, ಇದ್ರ ಕಾರಣ ಏನು ಅಂತ ಈಗ ಹೇಳಿ.
ತಹಸೀಲ್ದಾರ್ ಹತ್ರ ಬನ್ನಿ, ಮಾತಾಡೋಣ. ಅವ್ರು ಬರಕ್ ಹೇಳಿದಾರೆ ಈಗ ನಮ್ನ.
ಅಲ್ಲಿಗೆ ಬಂದು ನಾವೇನ್ ಮಾಡ್ಬೇಕು?
ಗಲಾಟೆ ಮಾಡ್ತಾರೋ ನಿಮ್ ಎದುರುಗಡೆನೆ ಕಾಣಿಸ್ತಾ ಇದಲ್ಲ ಇವ್ರೆ.
ಅದೇ ಕಾರಣ ತಿಳಿಸಿ ಸರ್.
ಪೊಲೀಸರು ಇಬ್ರೇ ಇರೋದು. ಈಗ ಈ ಗಲಾಟೆಯಾಗಿ ಅನಾಹುತ ಆದ್ರೆ ನೀವು ಜವಾಬ್ದಾರಿ ಆಗ್ತೀರಾ, ಮಾಡ್ಲಾ?
ನಾನು ಹೇಳ್ತಾ ಇಲ್ಲ, ನಿಮ್ ಮುಖಾಂತರ ನೋಡ್ತಾ ಇದ್ದೀನಿ.
ಮಾಡ್ಕೊಡಿ ಬಿಡೋಣ.
ನಾನು ಮಾತಾಡೋರು ಸುಮ್ಕಿರ್ಬೇಕು. ಇಲ್ಲಿ ನೋಡಿ ಸರ್, ಈ ಕೇಸ್ ಯಾವಾಗ ಹಾಕಿರೋದು, ಈ ಕೇಸ್ ಯಾವಾಗ ಹಾಕಿರೋದು? ಒಂದೇ ಜಮೀನಿಗೆ ಎರಡೆರಡು ಸ್ಟೇ ಕೊಡ್ತದ ಸರ್ಕಾರ? ಇದು ಕಾ ಇದು ಕೋರ್ಟು ಹ್ಞೂ ಕೋರ್ಟ್ ತೀರ್ಪದೆ.
ಅದು ಅದು ಕೋರ್ಟ್ ತೀರ್ಪು ತೀರ್ಪು ಹೇಳ್ತಾ ಬಿಡಿ ಸರ್, ನೀವು ತಲೆ ಕೆಡ್ಸ್ಕೊಬೇಡಿ.
ನನ್ಗೆ ಯಾರು ತೊಂದರೆ ಕೊಡಬಾರ್ದು ಅಂತ ಅದ್ರ ಪ್ರಕಾರ ನೀವು ಕೆಲಸ ಮಾಡ್ಕೊಡಿ.
ನಿಮ್ದು ಏನು ಹೇಳಿ ಸರ್ ಈಗ? ಸರ್, ಈಗ ಕೋರ್ಟ್ ಕೋರ್ಟ್ ಆರ್ಡರ್ ತಂದರೆ ನೀರು ಕೊಡ್ತಾರೆ,
ಸರ್, ನಮ್ದು ಇಲ್ಲಿಲ್ವಾ ಸರ್? ಇಲ್ಲಿ
ನಾನು ಅವ್ರದ್ದು ಬೈತಾ ಇಲ್ಲ ಸರ್.
ನಮ್ದಿಲ್ವ
ಪರ್ಮನೆಂಟ್ ಇಬ್ಜೆಕ್ಷನ್ ಆರ್ಡರ್ ಇದೆಯಲ್ಲ ಸರ್ ನಮ್ದು, ನಮ್ದಿದೆಯಾ?
ನಾನು ಎರಡು ಎಕರೆ ಮೂವತ್ತು ಗುಂಟೆಗೆ ನನಗೆ ತೊಂದರೆ ಕೊಡ್ತಾವ್ರೆ ಅಂತ ನಾನು ಕರ್ತಿರೋದು.
ಅಲ್ವಾ?
ನೀವು ನೋಡಿ ಎಷ್ಟು ಎಕರೆಗೆ ತೊಂದರೆ ಕೊಡ್ತಾವ್ರೆ ಅಂತ ನೀವು ಅಳತೆ ಮಾಡಿ,
ಅದು ಮಾಡ್ಕೊಳ್ಳಿ ಅದು. ಈಗ ಈಗ ಅಳತೆ ಮಾಡಿ ಸರ್, ನಮ್ದೇನಿಲ್ಲ.
ಅಳತೆ ಮಾಡಿ, ಅಳತೆ ಮಾಡಿ ನನ್ನ ಬೇಲೆ ಹಾಕೋತೀವಿ
ನಾವು ಅಳತೆ ಮಾಡಕ್ಕೆ ಅಳತೆ ಮಾಡೋಕ್ಕೆ ಕೊಡೋದಿಲ್ಲ ಸರ್. ನಾವು ನಾವು ಅಳತೆ ಮಾ ಅಳತೆ
ಹಾಂ
ಪಂಚಾಯತ್ಗೆ.
ಮಾಡೋಕ್ಕೆ ಕೊಡೋದಿಲ್ಲ. ನಮ್ಮ ಕೋರ್ಟ್ ಸ್ಟೇ ಇದೆ ನಮ್ದು ಇಲ್ಲಿವರೆಗೆ. ಕೋರ್ಟ್ ನಡೀತಾ ಇದೆ ಕೋರ್ಟಲ್ಲಿ.
ಸರ್, ಈಗ.
ನಲ್ಲಿ ನಾರಾಯಣ ಅಂತ, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು. ನಮ್ಮದೊಂದು ಜಮೀನು ವಿಚಾರವಾಗಿ ಒತ್ತುವರಿ ತೆರವು ಮಾಡ್ಕೊಡಿ ಅಂತ D C, tahsildar, A C ಎಲ್ಲರ ಎದುರಿಗೆ ಮುಖ್ಯಮಂತ್ರಿಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನನ್ನ ಜಮೀನೊಳಗೆ ಹೋಗಿ ಅಡಿಕೆ ಫಸಲೆಲ್ಲ ಕುಯ್ದಂಗೆ ಇದುವರೆಗೆ ಅಡಿಕೆ ಫಸಲೆಲ್ಲ ನಷ್ಟ ಆಗೋಗದೆ ಎರಡು ಮುಕ್ಕಾಲು ಎಕರೆ ಜಮೀನಲ್ಲಿ. ಯಾವ ರೀತಿ ತೊಂದರೆ ಕೊಡ್ತಾರೆ ಅಂದರೆ ನಾವು ಸಾಯಬೇಕು. ಆ ಜಮೀನೊಳಕ್ಕೆ ಹೋಗಕ್ಕೆ ಕೊಡೋದಿಲ್ಲ. ಅಧಿಕಾರಿಗಳು ಜ್ಞಾನ ಕುರುಡ್ರಾಗವ್ರೆ, ಮೌನವಾಗವ್ರೆ. ಸ ಹದ್ದು ಬಸ್ತಕ್ಕೆ ಕಟ್ಟಿ ಸರ್ವೆನೂ ಮಾಡಿಸಿ ಒತ್ತುವರಿ ಗುರುತಿಸಿದ್ದೀನಿ. ಒತ್ತುವರಿ ಗುರುತಿಸಿದ ಮೇಲೆ ಒತ್ತುವರಿ ತೆರವು ಮಾಡಿಸ್ಕೊಡಿ ಅಂತ ಎಲ್ಲ ಅಧಿಕಾರಿಗಳ ಹತ್ರಕ್ಕೂ ತಿರುಗಿದ್ದೀನಿ. ಕೋರ್ಟಲ್ಲಿ ಅದು ನಾವು ಮಾಡೋದಿಲ್ಲ. ಕೋರ್ಟಲ್ಲಿ ಏನದೆ ಅಂತ ಓದೋದಿಲ್ಲ. ಕೋರ್ಟಲ್ಲಿ ಅವರೇ ಅವರೇ ಹಾಕೊಂಡಿದ್ದ ಕೇಸ್ಗೆ ಕೋರ್ಟಲ್ಲಿ ಆರ್ ಐ ಬರಬಾರ್ದು, ವಿ ಎ ಬರಬಾರ್ದು, ಸರ್ವೆ ಮಾಡಬಾರ್ದು ಅಂತಲೇ ಹಾಕೊಂಡಿದ್ರು. ಅದೆಲ್ಲ ಕ್ಯಾನ್ಸಲ್ ಆಗಿ ಅದಾದಮೇಲೆ ನಾನು ಸರ್ವೆ ಮಾಡಿಸಿ ಹದ್ದು ಬಸ್ತು ಗುರುತಿಸಿ ಮತ್ತೆ ಸರ್ವೆ ಸ್ಕೆಚ್ ಎಲ್ಲ ತಗೊಂಡಿದ್ದೀನಿ. ಇಷ್ಟಿಷ್ಟೇ ಅಂತ ಗುರ್ತುನು ಮಾಡವ್ರೆ ಒತ್ತುವರಿಯ. ಅದನ್ನು ತೆರವು ಮಾಡಿಕೊಡಿ ಅಂತ ಅಂದರೆ ಇವ್ರು ಕಲ್ ಕಿತ್ತಾಕೋದು ಇನ್ನೊಂದು ಮಾಡೋದು ಮಾಡ್ತಲೇ ಇದ್ರು ನಮ್ಮ ಅಪೋಸಿಟ್ ಪಾರ್ಟಿಗಳು. ಆಮೇಲೆ ಒಂದ್ಸರಿ ತಹಶೀಲ್ದಾರರು ಬಂದರು. ಯಾವಾಗ ಅಡಿಕೆ ಫಸಲು ತೆಗೆಸ್ಕೊಡೋಕ್ಕೆ ಹಿಂಗಾಗದೆ ಸ್ವಾಮಿ, ಅಡಿಕೆ ಒಳಗೆ ಹೋಗ್ಬಿಡ್ತಾ ಇಲ್ಲ, ನಂದೇ ಜಾಗ ಬ ಬೇಲಿ ಹಾಕೊಂಡವ್ರೆ ಅಂದಾಗ ತಹಶೀಲ್ದಾರ್ ಅಡಿಕೆ ಫಸಲು ತೆಗೆಸ್ಕೊಡ್ತೀನಿ ಅಂತ ಬಂದು ತಹಶೀಲ್ದಾರ್ ಎದುರಿಗೆ ಹೊಡಿತಾ ಹೊಡಿತಾ ಇದ್ರು. ಅವರು ಜ್ಞಾನ ಕುರುಡ್ರಾಗಿದ್ರು ಅವತ್ತು. ಆಮೇಲೆ ನನ್ನೇ ಸ್ಟೇಷನ್ಗೂ ಕರ್ಕೊಂಬಂದಿದ್ರು. ಕಂಪ್ಲೇಂಟ್ನು ತಗೊಂಡ್ರು. ಕಂಪ್ಲೇಂಟ್ ಅದು ಎಫ್ ಐ ಆರ್ ಆಗಿಲ್ಲ, ಇನ್ನೊಂದಾಗಿಲ್ಲ. ಈ ನನ್ನ ವಂಶನೇ ನಿರ್ವಂಶ ಮಾಡ್ತೀನಿ ಅಂತ ಶಿವಣ್ಣ, ಕಾಂತ, ಅವನ ಮಗ ಅಭಿ, ಮಂಜುನಾಥ್ ಇವರೆಲ್ಲ ಹಿಡ್ಕೊಂಡು ಹೊಡಿತಾ ಇದ್ರು. ತಹಶೀಲ್ದಾರರು ಅವ್ರ ಮೇಲೆ ಯಾವುದೇ ಹಾಕೊಂಡಿದ್ರು. ನಾನು ತುಣಿತಾ ಇದ್ದಾರೆ, ಕಾಲ್ಮೊಳಗೆ ತುಣಿತಾ ಇದ್ದನ್ನು. ಇವಾಗ ಮೊನ್ನೆ ಯಾವಾಗ ನಿನ್ನೆ ಹದಿನಾರನೇ ತಾರೀಕು ಈ ಅವರೇ ಆದೇಶ ಮಾಡೋರೆ, ಯಾರೋ ತಹಶೀಲ್ದಾರೇ ಆದೇಶ ಮಾಡಿ ಅವ್ರಿಗೇನು ಒಳ್ಳೆತನ, ನನ್ನ ಒಳ್ಳೆತನ ಏನು ಗೊತ್ತಾಯ್ತೋ ಗೊತ್ತಿಲ್ಲ, ಆದರೂ ಅವ್ರು ಒಳ್ಳೆತನದಿಂದಲೇ ಒತ್ತುವರಿ ತೆರವು ಮಾಡ್ಬೇಕಿದ. ಅವ್ನ್ದು ಎಷ್ಟು ಆರ್ ಟಿ ಸಿ ಅದೇ ಆರ್ ಟಿ ಸಿಲಿ ಈ ಒಂದು ಎಷ್ಟು ಒತ್ತುವರಿ ಮಾಡ್ಯಾರ ಅದು ತೆರವು ಮಾಡಿ ಬನ್ನಿ ಅಂತ ಹೇಳ್ತಾರೆ. ಆದೇಶದ ಲೆಟ್ರು ಐತೆ, ತೋರ್ತೀನಿ ತಡ್ರಿ.
ಅವ್ರಿಗೆ ಸರ್ವೆ ಮಾಡೋಕ್ಕೆ ಎಷ್ಟಿತ್ತಿಲ್ಲ ನೋಡ್ಕೊಳ್ಳಿ, ಇಲ್ಲಿ ಪೊಲೀಸ್ಗೂ ಎಲ್ಲ ಹಾಕವ್ರೆ. ಈಗ ಸರ್ವೆ ಮಾಡ್ಸೋಕ್ಕೆ ಇಷ್ಟಿಲ್ಲ, ಅದು ಬಲ್ಲ ಸರ್. ಒತ್ತುವರಿಯಾಗಿ ನಾನು ತ- ತಂತಿ ಕಲ್ಲು ನೆಡ್ತೀನಿ ಅಂದ್ರೆ ನೆಡಬೇಡ ಅಂತ ಅವರೇ ಅಡ್ಡಲಾಗಿ ನಿಂತ್ಕೊಳ್ಳೋರು. ಸರ್, ಇದು ನನಗೆ ನಾನು ಕಂದಾಯ ಕಟ್ತಾ ಇದ್ದೀನಿ, ಇದು ನನ್ನ ಜಾಗವ ಇನ್ನೊಬ್ರ ಜಾಗವ ಅಂತ ಅಂದ್ರೆ ನಿಂದೇ ಜಾಗ, ನೀನು ತಂತಿ ಕ ಹಾಕುವಂಗಿಲ್ಲ, ತಂತಿ ಬೆಲೆ ಹಾಕುವಂಗಿಲ್ಲ, ನಿಮ್ಗೆ ಏನು ಆದೇಶ ಅದೇ ಅದ್ರ ಪ್ರಕಾರ ಮಾಡಿ ಸ್ವಾಮಿ ಅಂತ ಅಂದರೆ ನನ್ಗೆ ಅದೇ ಆ ಥರ ಆದೇಶ ಮಾಡಿಕೊಟ್ಟಿಲ್ಲ. ಕಾಪಿ ತಗೊಂಡು ಬಂದ್ರೆ ಹಂಗೆ ಬಂದ್ರು ಅಂತ ನಾನು ಕೇಳಿದ್ರು ನನ್ಗೆ ಆ ಥರ ಆದೇಶ ಮಾಡಿಲ್ಲ. ಒಂದು ತಹಶೀಲ್ದಾರ್ ಅಲ್ಲಿಗೆ ಬರಲ್ಲವ್ರೆ ಅಂತ ತಹಶೀಲ್ದಾರ ಮೇಲೆ ಎತ್ತಾಕ್ತಾರೆ. ಪುಣ್ಯಾತ್ಮ ತಹಶೀಲ್ದಾರ್ ಒತ್ತುವರಿನೇ ತೆರವುಗೊಳಿಸ್ಬೇಕು, ವರದಿ ಕೊಡಬೇಕು ಅಂತ ಹಾಕವ್ರೆ. ಆದ್ರೆ ತಹಶೀಲ್ದಾರ್ ಅವಹೇಳನವಾಗಿ ಮಾತಾಡ್ಕೊಂಡು ಅವರು ನಾನು ಹೇಳಿದ್ರೆ ಅವ್ರು ಮಾಡೋದು ಅಂತ ಲೆಕ್ಕಾಚಾರದಲ್ಲಿ ಅವ್ರು ಮ- ಒತ್ತುವರಿ ತೆರವು ಮಾಡಿಲ್ಲ. ನಾನು ಅದರಿಂದ ಮಾನ್ಯ ಈ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಎ ಸಿ ಅವ್ರಿಗೆ ಕೈ ಮುಗಿದು ಕೇಳ್ಕೊತೀನಿ. ನಾನು ಇದರಿಂದ ಭಾರಿ ನೊಂದ್ಬಿಟ್ಟಿದ್ದೀನಿ. ಒತ್ತುವರಿ ತೆರವು ಮಾಡಿ ನಾನು ಓಡಾಡೋಕೆ ಬಿಡಲಿಲ್ಲ ಅಂದರೆ ಆ ಜಾಗದೊಳಗೆ ನಾನು ನಿಮ್ಮ ಅಧಿಕಾರಿ ಆಫೀಸ್ಗಳಲ್ಲೇ ಬಂದು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊತೀನಿ. ಇದರಿಂದ ನಮ್ಮ ಅಪ್ಪ ಸತ್ತೋಗದೆ, ನನ್ನ ಹೆಂಡ್ತಿ ಸತ್ತೋಗಳೆ, ಈಗ ನಮ್ಮ ಅವನು ಸಾಯೋ ಪರಿಸ್ಥಿತಿ ಇಲ್ಲದೆ ನಮ್ಮ ನನಗೊಬ್ಬ ಚಿಕ್ಕ ಮಗು ಆ ಮಗ ಅವನೇ, ಅವನು ಕಟ್ಕೊಂಡು ನಾನು ಓಡಾಡೋಕ್ಕಾಗೋದಿಲ್ಲ. ಅದರಿಂದ ನಾವು ಈಗ ಸಾಯಬೇಕು ಅಂತಲೇ ನಿರ್ಧಾರ ಮಾಡಿದ್ದೀವಿ, ನಮ್ಗೆ ಒತ್ತುವರಿ ತೆರವು ಮಾಡ್ಕೊಡ್ದೆ ಹೋದರೆ.